ಎಲ್ಲರಿಗೂ ನಮಸ್ತೆ. ನಮ್ಮ ಈ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪತ್ರಿಕಾ ಗೆಳೆಯರಿಗೆ, ಜೊತೆಗೆ ಮುಖ್ಯ ಅತಿಥಿಗಳಿಗೆ, ಜೊತೆಗೆ ಶ್ರೀ ವಿಷ್ಣು ಸರ್ ಬಂದಿದ್ದಾರೆ, ಕುಮಾರ್ ಸರ್ ಬಂದಿದ್ದಾರೆ, ಕೊಡೆ ಮುರುಘ ಹೀರೋ ನಟ ನಿರ್ಮಾಪಕ ಬಂದಿದ್ದಾರೆ, ಮತ್ತು ಲಾಯರ್ ಅಸೋಸಿಯೇಷನಿಂದ ಕೆಲವು ಗೆಳೆಯರು ಬಂದಿದ್ದಾರೆ. ಎಲ್ಲರಿಗೂ welcome ಮಾಡ್ತಾ, ನೆನಪುಗಳ ಮಾತು ಮಧುರ ಇದು ನನ್ನ ಮೂರನೇ ಸಿನಿಮಾ. ಎರಡು ಎರಡು ಸಿನಿಮಾಗಳದ್ದು ಬೇರೆ ಬೇರೆ ಕೆಲಸ ನಡೀತಾ ಇದೆ, ಅದರದ್ದು ಮಾತು ಬೇಡ. ನೆನಪುಗಳ ಮಾತು ಮಧುರ ನಾನು ಇದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಕಥೆ ಮಾಡಿಕೊಂಡೆ. ಸೊ ನಂದು ವಿಶೇಷ ಏನಂದರೆ, ನಾನು ಕಥೆಗಳನ್ನ ಚೆನ್ನಾಗಿ ಹೇಳ್ತೀನಿ. ನನ್ನ ನಂಬಿಕೆ, ನನ್ನ ನಾನು ಯಾವಾಗ್ಲೂ ಅಂದ್ಕೊಳ್ಳೋದು, ನಾನು ತುಂಬ ಸಿನಿಮಾ ವಿಮರ್ಶೆ ಪ್ರಚಾರ ಮಾಡ್ತಾ ಇರೋದ್ರಿಂದ ಕನ್ನಡ ಸಿನಿಮಾದಲ್ಲಿ ಹದಿಮೂರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ತುಂಬ ಸಿನಿಮಾಗಳು ನೋಡಿದಾಗ ಇದು ಯಾಕೆ ಹಿಂಗೆ ಮಾಡಿದ್ದಾರೆ, ಕೆಲವು ಬಡ್ಜೆಟ್ ಇರುತ್ತೆ, ಕೆಲವರು ದೊಡ್ಡ ದೊಡ್ಡ ಕಲಾವಿದರು ಇರ್ತಾರೆ, ಈಗೋ ಇರುತ್ತೋ ಅಥವಾ ಸಿನಿಮಾ ಔಟ್ ಬಂದಾಗ ಬೇರೆ ಥರ ಅಂತ ಇರುತ್ತೆ. ಹಾಗಂತ ಅವರು ತಪ್ಪು ಮಾಡಿದ್ದಾರೆ ಆ ಥರ ಅದೆಲ್ಲ ನಾನು ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ. ನಾನು ಯಾಕೆ ಪ್ರಯೋಗಾತ್ಮಕವಾಗಿ, ಯಾಕೆ ಪ್ರಯೋಗ ಅಂತ ವರ್ಡ್ ಯೂಸ್ ಮಾಡ್ತೀನಿ ಅಂದರೆ, ಒಬ್ಬ ನಿರ್ಮಾಪಕ ಅನ್ನದಾತ ಅವ್ನು ಕಷ್ಟಪಟ್ಟು ಅವ್ನು ಸಂಪಾದನೆ ಮಾಡಿರೋ ಹಣದಲ್ಲಿ ನಾವು ಯಾವುದೋ ಒಂದು ಒಳ್ಳೆ ಮೂಡ್ನಲ್ಲಿ ಹೋಗ್ಬಿಟ್ಟು ಒಂದು ಸಿನಿಮಾ ಮಾಡಬೇಡ ಅಂತ ಆಸೆ ತೋರಿಸಿ ಸಿನಿಮಾ ಮಾಡೋ ಜೈಮನ ನಂದಲ್ಲ. ನಾನು ಈ ಸಿನಿಮಾ ಮಾಡುವಾಗ ಅವ್ರಿಗೆ ಹೋಗಿ ಕತೆ ಹೇಳ್ತೀನಿ, ಸರ್ ಒಂದು ಸಿನಿಮಾ ಮಾಡೋಣ, ಅದೆಲ್ಲ ಏನೂ ನಡೀಲಿಲ್ಲ. ನನ್ನ ಹೊಸತರದರಲ್ಲಿ ಒಂದು ಪಾತ್ರ ಮಾಡಿದರು ಸೆವೆನ್ ರಾಜ್ ಸರ್. ನನ್ನ ಡೈರೆಕ್ಷನ್ ನೋಡಿಬಿಟ್ಟು ಅವರೇ ಕರೆದು ನನಗೆ ಗಿಫ್ಟಾಗಿ ಈ ಸಿನಿಮಾ ಕೊಟ್ಟಿದ್ದಾರೆ. ಸೊ ಅವ್ರಿಗೆ thank you ಹೇಳ್ತೀನಿ. ನೆನಪುಗಳ ಮಾತು ಮಧುರ ಇದು ವೆಬ್ ಸೀರೀಸ್ ಸ್ಟೈಲ್ನ ಒಂದು ಸಿನಿಮಾ. ಇದರಲ್ಲಿ ಬೋಲ್ಡ್ ಕಂಟೆಂಟ್ ಇರುತ್ತೆ. ಹೀಗಾಗಿ ಕಲಾವಿದರಿಗೆ ತಾವೇನು ಮಾಡ್ತಾ ಇದ್ದೀವಿ ಅಂತ ಎಲ್ಲರಿಗೂ ನಾನು ಹೇಳಿದ್ರು ಕೂಡ ಅವ್ರಿಗೆ ಹೇಳ್ಕೊಳಕ್ಕೆ ನಾಚಿಕೆನೂ ಆಗಬಹುದು. ಬೋಲ್ಡ್ ಅಂದ ತಕ್ಷಣವೇ ಅಶ್ಲೀಲತೆ ಅಂತ ಅಲ್ಲ. ನಾವು ನೀವು ಈ ಸಮಾಜದಲ್ಲಿ ದಿನ ಬೆಳಗ್ಗೆ ಆದರೆ ಪೇಪರ್ ಟಿ ವಿನಲ್ಲಿ ನೋಡಿ ಒಂಥರ ಮರ್ಡ್ರು, ಬಡ್ಡಿಗೆ ತಗೊಂಡ ಹೆಣ್ಮಕ್ಳಿಗೆ ಅತ್ಯಾಚಾರ, ಇತ್ತೀಚೆಗೆ ಎಷ್ಟು ಗಲೀಜು ನ್ಯೂಸ್ ಬರುತ್ತೆ ಅಂದರೆ ತಾಯಿ ಮೇಲೆ ಅತ್ಯಾಚಾರ, ಆ ಲೆವೆಲ್ಲು ಬಂದ್ಬಿಟ್ಟಿದೆ ಸಮಾಜ. ನಾವು ಅವೆಲ್ಲ ತೋರಿಸ್ಕೊಂಡು ಸಿನಿಮಾದಲ್ಲಿ ಹಣ ಮಾಡಬೇಕು ಅಂತ ಆ ಥರ ಅಲ್ಲ. ಇದರಲ್ಲಿ ಒಂದು ನಾಲ್ಕು ವಿಚಿತ್ರ ಘಟನೆಗಳನ್ನ ಒಂದು ತೆರೆ ಮೇಲೆ ತಂದಿದ್ದೀನಿ. ಅದಕ್ಕೆ ಸಂಪೂರ್ಣವಾಗಿ ಒಂದು ಬೌಂಡ್ರಿ ಥರ ಮಾಡಿಕೊಂಡು ಸ್ನೇಹದ ಬಗ್ಗೆ ಹೇಳಿದ್ದೀನಿ, ಪ್ರೀತಿ ಬಗ್ಗೆ ಹೇಳಿದ್ದೀನಿ. ಒಬ್ಬ ಕಳ್ಳನ ಸ್ಟೋರಿ ಬರುತ್ತೆ, ಒಂದು ಸ್ವಾಪಪ್ ಕಥೆ ಬರುತ್ತೆ, ಇನ್ನೊಬ್ಬೊಂದು ಝೊಮ್ಯಾಟೊ ಡೆಲಿವರಿ ಬಾಯ್ ಕಥೆ ಹೇಳ್ತೀನಿ, ಇನ್ನೊಬ್ಬ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋ ಒಂದು ಕಥೆ ಹೇಳ್ತೀನಿ, ಇನ್ನೊಬ್ಬ ಕುಬೇರಪ್ಪ ಅಂತ ಶ್ರೀಮಂತನ ಕಥೆ ಹೇಳ್ತೀನಿ. ಇವೆಲ್ಲ ಆಂಥಾಲಜಿ ಒಂದು ಸಂಕಲನ ಮಾಡಿ, ಅಂದರೆ ನಮ್ಮ ಹಿರಿಯರು ಮೊದಲೇನು ಮಾಡ್ತಾಯಿದ್ರು, ಹತ್ತು ಕಥೆ ಮಾಡಿ ಹತ್ತು ಜನ ಡೈರೆಕ್ಟ್ರು, ಏಳು ಕಥೆ ಅಂತ ಈಗ ಪೆಂಟಗನ್ ಬಂದಿದೆ, ಕಥಾ ಸಂಗಮ ಅಂತ ಬಂದಿದೆ ರಿಷಬ್ ಶೆಟ್ಟಿದು, ಈ ಥರ ಏಳು ಏಳು ಕಥೆ ಏಳು ಏಳು ಡೈರೆಕ್ಟರ್ಗಳು ಈ ಥರ ಮಾಡ್ತಾಯಿದ್ರು. ನಾನು ಇಲ್ಲಿ ಬಡ್ಜೆಟ್ ಕೊರತೆ ಅಂತ ಅಲ್ಲ, ನಾನು ಅವ್ರಿಗೆ ಜಾಸ್ತಿ ಹೊರೆ ಬೀಳಬಾರ್ದು ಅಂತ ನಾನು ಒಬ್ಬನೇ ಎಲ್ಲ ನಿಭಾಯಿಸಿದ್ದೀನಿ. ಕಥೆ, ಚಿತ್ರಕಥೆ, ಸಂಭಾಷಣೆ ಜೊತೆಗೆ ಕಡೆಗೆ ಹಾಡು ನಾನು ಶೂಟ್ ಮಾಡಾದ್ಮೇಲೆ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಹೀಗಾಗಿ ನಾನೇ ನನಗೆ ಇಷ್ಟು ಮಾತ್ರ ಸಾಕು ಅಂತ ನೃತ್ಯ ಸಂಯೋಜನೆಯೂ ಕೂಡ ನಾನೇ ಮಾಡಿದೆ. ಇಬ್ಬರು ಕಲಾವಿದರು ಕೈ ಕೊಟ್ಟರು. ಸರಿ, ಈಗ ಎಲ್ಲ ರೆಡಿಯಾಗಿದೆ, ಕಲಾವಿದ್ರು ಇಲ್ವಲ್ಲ ಅಂತ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ಹೀಗಾಗಿ ಸಕಲ ಕಲಾವಲ್ಲಭ ಇದೆಲ್ಲ ವಿಭಿನ್ನ ರೀತಿ ನಡೆದಿತ್ತು. ಸೊ ಇದನ್ನು D O P Swami sir ಅಂತ ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಹೆಲ್ಪಿಂಗ್ ಮೀನ್ಸ್ ನನಗೆ ಏನು ಥಾಟ್ ಪ್ರೊಸೆಸ್ ಇತ್ತು ಅದನ್ನು ತೆರೆ ಮೇಲೆ ತರಕ್ಕೆ ತುಂಬ ಅವರು ಶ್ರಮ ಪಟ್ಟರು. ನಾವು ಹಗಲು ರಾತ್ರಿ ಮಾಡ್ತಾ ಇದ್ದೀವಿ, ಅಂದರೆ ಪಕ್ಕಾ ಪ್ಲಾನ್ ಥರ ಮಾಡ್ತಾ ಇದ್ವಿ ಶೂಟಿಂಗು. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ರಾಜು ಎಮ್ಮಿಗನೂರು ಒಂದು ಅತ್ಯುತ್ತಮವಾದ ರಾಗ ಸಂಯೋಜನೆ ಕೊಟ್ಟಿದ್ದಾರೆ. ಆಮೇಲೆ ಕಾರ್ತಿಕ್ ಈಶ್ವರಾಚಾರಿ ಅಂತ ಅವರು ಸಂಕಲನ, ಡಿ ಎ ಎಲ್ಲ ಕೆಲಸ ಮಾಡಿದ್ದಾರೆ. ಸಿನಿಮಾ ನಾವು ಪ್ರೊಡ್ಯೂಸರು ಎಲ್ಲ ನೋಡಿದ್ವಿ. ಆ, ನನಗೂ ಭಯ ಇತ್ತು, ಎಲ್ಲಿ ಒಂದು ಎಳೆ ಮಿಸ್ ಆಯಿತು ಅಂದರೆ ಇದು ಬೇರೆ ಥರ ಸಿನಿಮಾ ಆಗ್ಬಿಡುತ್ತೆ. ಆ ಒಂದು.